ಎಲ್ರಿಗೂ ನಮಸ್ಕಾರ. ಜೆ ಪಿ ರಾಜರತ್ನಂ ಅವರ ಒಂದು ವಾಕ್ಯ ನನಗೆ ನೆನಪು ಬರ್ತಾ ಇದೆ ವಿದ್ಯಾರ್ಥಿಗಳೇ. ಎನ್ನ ನುಡಿಯಲ್ಲಿ ಬಣ್ಣ ಬಣ್ಣದಲ್ಲಿ ಬಣ್ಣಿಸುವ ಪಣ್ಣತಿಕೆ ಬರುವ ನಕ ಎನ್ನ ಬಾಳಿದು ನರಕ ಎಂಬ ವಾಕ್ಯ. ಏಕೆಂದರೆ ವಿದ್ಯಾರ್ಥಿಗಳಾದಂಥ ನಾವು ನಮ್ಮ ಮಾತೃಭಾಷೆಯಲ್ಲಿ ಅತ್ಯಂತ ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಬೇಕಾದದ್ದು ಭಾಳ ಅವಶ್ಯ ಇದೆ. ನನ್ನ ನುಡಿಯಲ್ಲೇ ನನಗೆ ಅದನ್ನು ವ್ಯಕ್ತಪಡಿಸುವ ಸಾಮರ್ಥ್ಯ ಇಲ್ಲದೆ ಹೋದರೆ ನನ್ನ ಬಾಳು ನಿಜಕ್ಕೂ ನರಕವೇ ಸರಿ ಎಂಬವರ ಮಾತು ನಿಜಕ್ಕೂ ಕೂಡ ಸತ್ಯ ಅನಿಸ್ತದೆ. ನಮ್ಮ ಮಾತೃಭಾಷೆ, ನಮ್ಮ ನಾಡಿನ ಭಾಷೆ, ನಮ್ಮ ಆಡಳಿತ ಭಾಷೆಯಾಗಿರುವಂಥ ಕನ್ನಡದಲ್ಲಿ ನಾವು ನೂರಕ್ಕೆ ನೂರು ಅಂಕಗಳನ್ನು ಗಳಿಸ್ಕೊಳ್ಳದೆ ಹೋದರೆ ಮತ್ತು ಇನ್ಯಾವುದರಲ್ಲಿ ನಾವು ಗಳಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತು. ಏಕೆಂದರೆ ಇದರಲ್ಲಿ ನಾವು ಜೀವನದ ಜೊತೆ ಜೊತೆಗೆ ಇದು ಭಾಷೆಯನ್ನು ಕಲ್ತಿದ್ದೀವಿ. ಹಾಗಾಗಿ ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕಾದ ಕೆಲವು ಅಂಶಗಳನ್ನು ಕೆಲವು ತರ್ಕದಿಂದ ನಾವು ಮಾಡಿದ್ದೇ ಆದರೆ ನೂರಕ್ಕೆ ನೂರು ಅಂಕ ಗಳಿಸ್ಕೊಳ್ಳೋದು ಏನು ಅಸಾಧ್ಯವಲ್ಲ ವಿದ್ಯಾರ್ಥಿಗಳೇ. ಹಾಗಾಗಿ ನಾವು ಮುಖ್ಯವಾಗಿ ಈ ಪ್ರಶ್ನೆ ಪತ್ರಿಕೆಯನ್ನು ನೆನಪಿನಲ್ಲಿ ಇಟ್ಕೋಬೇಕು. ನಲವತ್ತೈದು ಪ್ರಶ್ನೆಗಳ ನೂರು ಅಂಕದ ಒಂದು ಪರೀಕ್ಷೆಯನ್ನು ನೀವು ಎದುರಿಸ್ತಾ ಇರ್ತೀರಿ. ಉಳಿದೆಲ್ಲ ವಿಷಯಗಳು ಎಂಬತ್ತು ಅಂಕಗಳಲ್ಲೇ ಇರ್ತದೆ. ಅಲ್ಲಿ ನಿಮಗೆ ಇದಕ್ಕಿಂತ ಒಂದು ಅವಕಾಶ ಭಾಳಷ್ಟು ಇಲ್ಲಿ ಹೆಚ್ಚು ಅಂಕಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಮುಖ್ಯವಾಗಿ ಈ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ಬೇಕಾದ್ರೆ ನಾವು ಏನೇನು ಗಮನಿಸಬೇಕಾಗಾದ್ರೆ ಅನ್ನೋದನ್ನು ಕೆಲವು ಅಂಶಗಳು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇಲ್ಲಿಯವರೆಗೆ ನಾವು ಈ ಪಾಸಾಗಲಿಕ್ಕೆ ಏನು ಮಾಡಬೇಕು ಅನ್ನುವಂಥ ವಿದ್ಯಾರ್ಥಿಗಳಿಗಾಗಿ ನಾವು ಕೆಲವು ಮಾರ್ಗದರ್ಶನವನ್ನು ಮಾಡಿದ್ದೀವಿ. ಈಗ ನಮಗೆ ಇರುವಂಥದ್ದು ಒಂದು, ನಮ್ಮ ವಿದ್ಯಾರ್ಥಿಗಳು ಹೆಚ್ಚಾನ ಹೆಚ್ಚು ನೂರಕ್ಕೆ ನೂರು ಅಂಕಗಳನ್ನು ಪಡ್ಕೊಳ್ಳುವಂಥ ಸಾಮರ್ಥ್ಯವನ್ನು ಪಡ್ಕೋಬೇಕು, ನೂರಕ್ಕೆ ನೂರು ಅಂಕವನ್ನು ಪಡೆದೇ ತೀರಬೇಕು ಅನ್ನುವಂಥ ಒಂದು ಆಶಾದಾಯಕ ಭಾವನೆಯಿಂದ ಈ ಮಾತುಗಳನ್ನು ಹೇಳ್ತಾ ಇದ್ದೀವಿ. ಹೀಗಾಗಿ ನಮ್ಮ ಗಮನದಲ್ಲಿರಬೇಕಾದದ್ದು ನೂರಕ್ಕೆ ನೂರು ಅಂಕಗಳನ್ನು ಪಡ್ಕೊಳ್ಳುವಂಥದ್ರ ಕಡೆ ನಮ್ಮ ಚಿತ್ತ ಇರಬೇಕು. ಮುಖ್ಯವಾಗಿ ಒಂದು ಅಂಕದ ಪ್ರಶ್ನೆಗಳಿರೋದು ಹದಿನೇಳು ಪ್ರಶ್ನೆಗಳು. ಮೊದಲ ಬಹು ಆಯ್ಕೆ ಆರು, ಆಮೇಲೆ ಬಿಟ್ಟ ಸ್ಥಳ ತುಂಬುವಂಥ ನಾಲ್ಕು ಪ್ರಶ್ನೆಗಳು, ಅಂದರೆ ಒಂದು ಮೂ ಒಂದೆರಡು ಪದದೊಂದಿಗೆ ಮೂರೇ ಪದಕ್ಕೆ ಸಂಬಂಧವನ್ನು ಬರೆಯುವಂಥ ನಾಲ್ಕು ಪದ ಪ್ರಶ್ನೆಗಳು, ಆನಂತರ ಒಂದು ವಾಕ್ಯದ ಏಳು ಪ್ರಶ್ನೆಗಳು, ಎರಡು ವಾಕ್ಯದ ಹತ್ತು ಪ್ರಶ್ನೆಗಳು, ಹಾಗೆ ಅಂದರೆ ಎರಡು ಅಂಕದ ಹತ್ತು ಪ್ರಶ್ನೆಗಳು, ಮೂರು ಅಂಕದ ಹನ್ನೊಂದು ಪ್ರಶ್ನೆಗಳು, ನಾಲ್ಕು ಅಂಕದ ಐದು ಪ್ರಶ್ನೆಗಳು, ಐದು ಅಂಕದ ಎರಡು ಪ್ರಶ್ನೆಗಳಿದ್ದಾವೆ. ವಿದ್ಯಾರ್ಥಿಗಳೇ, ಈ ಎಲ್ಲ ಪ್ರಶ್ನೆಗಳು ನಮ್ಮ ಚಿತ್ತದಲ್ಲಿ ಸ್ಥಾಪಿತವಾಗಿರಬೇಕು. ಮುಖ್ಯವಾಗಿ ನಮ್ಮ ಗಮನ ಪ್ರತಿಯೊಂದು ಪ್ರಶ್ನೆಯನ್ನು ಅದು ನಿರೀಕ್ಷಿಸುವಂಥ ಉತ್ತರವನ್ನು ಉತ್ತಮವಾಗಿ ಬರೆಯೋದ್ರ ಕಡೆಗೆ ನಮ್ಮ ಗಮನ ಇರಬೇಕು. ಪ್ರತಿ ವಾಕ್ಯವನ್ನು ಬರೆಯುವಾಗ ಒಂದು ವಾಕ್ಯದ ಪ್ರಶ್ನೆಗಳನ್ನು ಬರೆಯುವಾಗ ಒಂದು ಅಂಕದ ಬಹುವಾಕ್ಯ ಪ್ರಶ್ನೆ ಹತ್ತು ಪ್ರಶ್ನೆಗಳಿದಾವಲ್ಲ, ಆರು ಪ್ಲಸ್ ನಾಲ್ಕು ಆ ಅಂಕದ ಪ್ರಶ್ನೆ ಒಂದೇ ಶಬ್ದದಲ್ಲಿ ಉತ್ತರ ನಿರೀಕ್ಷಿಸ್ತವೆ. ಆದರೆ ಒಂದು ವಾಕ್ಯದ ಪ್ರಶ್ನೆಗಳ ಉತ್ತರ ಬರೆಯುವಾಗ ಪೂರ್ಣ ಒಂದು ವಾಕ್ಯವಾದ ಉತ್ತರವನ್ನು ಬರೆಯುವ. ಉದಾಹರಣೆ ನಾನು ಹೇಳ್ತಾ ಇದ್ದೀನಿ, ಒಂದು ಪ್ರಶ್ನೆ ಕೇಳೋದಾದ್ರೆ ಮತಂಗಾಶ್ರಮದಲ್ಲಿರುವ ತಪಸ್ವಿನಿ ಯಾರು ಅನ್ನುವಂಥ ಒಂದು ಪ್ರಶ್ನೆ ಕೇಳಿದ್ರೆ ಮತಂಗಾಶ್ರಮದಲ್ಲಿರುವಂತಹ ತಪಸ್ವಿನಿ ಶಬರಿ ಎಂದೇ ಬರೀಬೇಕು. ಬರೀ ಶಬರಿ ಅಂತ ಬರೆದ್ಬಿಟ್ಟು ಅದಕ್ಕೆ ಅಂಕ ಕೊಡ್ತಾರೆ ಅಂತ ಬರೆದ್ರೆ ಅದು ನಿಮ್ಮ ಒಂದು ಸಾಮರ್ಥ್ಯವನ್ನು ಕಡಿಮೆ ಅಂತ ಅನಿಸ್ತದೆ. ಹಾಗಾಗಿ ಮೌಲ್ಯಮಾಪಕಗಳಿಗೆ ನಾವು ಗಮನದಲ್ಲಿ ಬರಿಬೇಕಾದ್ರೆ ಪೂರ್ಣ ವಾಕ್ಯ ರೂಪದಲ್ಲಿ ಬರಿಬೇಕು. ಎರಡು ಮೂರು ವಾಕ್ಯದ ಪ್ರಶ್ನೆಗಳಿದ್ದಾಗ ಎರಡು ಮೂರು ವಾಕ್ಯದಲ್ಲೇ ಆ ಇಡೀ ಪ್ರಶ್ನೆಯ ನಿರೀಕ್ಷೆ ತಕ್ಕಂಥ ಉತ್ತರವನ್ನು ಬರೀಬೇಕು. ಮೂರು ನಾಲ್ಕು ಅಂಕದ ಪ್ರಶ್ನೆಗಳನ್ನು ಬರೆಯುವಾಗ ಸಾಮಾನ್ಯವಾಗಿ ನಾವು ಅವಶ್ಯಕತೆ ಅಂತ ಜಾಸ್ತಿ ಗೊತ್ತಿದೆ ಅಂತ ಕೆಲವು ವಿದ್ಯಾರ್ಥಿಗಳು ಚೆನ್ನಾಗಿ ಓದಿರ್ತಾರೆ, ಚೆನ್ನಾಗಿ ಬರವಣಿಗೆ ಇರ್ತದೆ, ಬರೆದು ಬಿಡ್ತಾರೆ. ಅದರ ಪರಿಣಾಮ ಏನಾಗ್ತದೆ ಅಂದರೆ ಮುಂದಿನ ಪ್ರಶ್ನೆಗಳು ಬರೆಯುವಾಗ ಅವರಿಗೆ ಅಂಕದ ಕೊರತೆ ಆಗ್ತದೆ. ಆವಾಗ ಅಂದರೆ ಬರೆಯುವವನಿಗೆ ಸಮಯದ ಕೊರತೆ ಆಗ್ತದೆ. ಸಮಯದ ಕೊರತೆ ಆಗ್ತದಂದ್ರೆ ಕೊನೆಗೆ ಬೆ ಗಂಟೆ ಬಾರಿಸುವಂಥ ಸಮಯ ಆಗ್ತದೆ. ಪ್ರ ಉತ್ತರ ಪತ್ರಿಕೆ ಬರೆಯುವಂಗೆ ಸಮಯ ಮುಕ್ತಾಯ ಆಗ್ತದೆ. ಎಚ್ಚರಿಕೆ ಗಂಟೆಯನ್ನು ಬಾರಿಸುವ ಹತ್ತು ನಿಮಿಷ ಉಳಿದಿರ್ತದೆ. ಅಲ್ಲಿ ಇನ್ನೂ ಅವರು ಐದು ವಾಕ್ಯ ಐದು ಅಂಕದ ಎರಡು ಪ್ರಶ್ನೆ ಬರೆದಿರೋದೇ ಇಲ್ಲ. ಒಂದು ಪತ್ರಲೇಖನ ಮತ್ತೊಂದು ಪ್ರಬಂಧ. ಆ ಗಡಿಬಿಡಿಯಲ್ಲಿ ವಿದ್ಯಾರ್ಥಿಗಳು ಹಾಗೂ ಹೀಗೂ ಗೀಚಿದಾಗ ಅಲ್ಲಿ ಸುಮಾರು ಎರಡು ಪ್ರಶ್ನೆಗಳಲ್ಲಿ ಅವರು ಎರಡೆರಡು ಅಂಕ ಕಳ್ಕೊಂಡ್ರೆ ಅವರ ನೂರಕ್ಕೆ ನೂರು ಅಂಕ ಪಡೆದುಕೊಳ್ಳುವಂಥ ಕನಸು ನುಚ್ಚುನೂರಾಗ್ತದೆ. ಹಾಗೇನೂ ಆಗಬಾರ್ದು ವಿದ್ಯಾರ್ಥಿಗಳೇ. ಅದಕ್ಕೆ ನಾವು ಗಮನದಲ್ಲಿ ಇಟ್ಕೋಬೇಕು. ಒಂದು ವಾಕ್ಯ ಅಂಕದ ಬಹು ಆಯ್ಕೆ ಪ್ರಶ್ನೆಗಳು ಏನು ಹತ್ತಿದ ಒಂದರಿಂದ ಹತ್ತು, ಅದಕ್ಕೆ ಹದಿನೈದು ನಿಮಿಷಗಳ ಸಮಯವನ್ನು ನಿಗದಿಪಡಿಸಿದ್ದಾರೆ. ಆ ಸಮಯದಲ್ಲಿ ನಾವು ಬರೆಯುವಂಥ ಪ್ರಯತ್ನವನ್ನು ಮಾಡಬೇಕು. ಹಾಗೆ ಒಂದು ವಾಕ್ಯದ ಪ್ರಶ್ನೆಗಳು ಏಳು ಪ್ರಶ್ನೆಗಳಿಗೆ ಹದಿನೈದು ನಿಮಿಷಗಳ ಸಮಯವಿದೆ. ಅಲ್ಲಿ ಆ ಹದಿನೈದು ನಿಮಿಷಗಳಲ್ಲಿ ಅದನ್ನು ಮುಗಿಸುವಂಥ ಪ್ರಯತ್ನವನ್ನು ಮಾಡಬೇಕು. ಹಾಗೆ ಎರಡು ಅಂಕದ ಪ್ರಶ್ನೆಗಳನ್ನು ಬರೆಯುವಾಗ ಹತ್ತು ಪ್ರಶ್ನೆಗಳನ್ನು ನಲವತ್ತು ನಿಮಿಷ ಸಮಯ ಇದೆ. ಅದೇ ಸಮಯವನ್ನು ಬಳಸಿಕೊಂಡು ಉತ್ತಮವಾಗಿ ನಾವು ಉತ್ತರವನ್ನು ಬರೀಬೇಕು. ಹಾಗೆ ಮೂರು ಅಂಕದ ಪ್ರಶ್ನೆಗಳನ್ನು ಬರೆಯುವಾಗ ನಮಗೆ ಹನ್ನೊಂದು ಪ್ರಶ್ನೆಗಳಿಗೆ ಐವತ್ತು ನಿಮಿಷ ಸಮಯ ಇದೆ. ಐವತ್ತು ನಿಮಿಷ ಸಮಯದಲ್ಲೇ ಅದು ನಿರೀಕ್ಷಿತ ಉತ್ತರವನ್ನು ಅತ್ಯುತ್ತಮವಾಗಿ ಗುಣಮಟ್ಟದ ಉತ್ತರವನ್ನು ಬರೀಲಿಕ್ಕೆ ಪ್ರಯತ್ನ ಮಾಡಬೇಕು. ಹಾಗೆ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಬರೆಯುವಾಗ ಕೂಡ ಮೂವತ್ತೈದು ನಿಮಿಷ ಸಮಯ ಇದೆ ನಮಗೆ ಐದು ಪ್ರಶ್ನೆಗಳಿಗೆ. ಅಲ್ಲೂ ಕೂಡ ನಾವು ಆ ನಿಗದಿತ ಸಮಯದಲ್ಲಿ ಮುಗಿಸ್ಬೇಕು. ಕೊನೆಯ ಐದು ಅಂಕದ ಎರಡು ಪ್ರಶ್ನೆಗಳು ಬರೀಲಿಕ್ಕೆ ಇಪ್ಪತ್ತೈದು ನಿಮಿಷಗಳ ಸಮಯ ಇದೆ. ಹಾಗೆ ಓದಲಿಕ್ಕೆ ನಿಮಗೆ ಉತ್ತರ ಪ್ರಶ್ ಪ್ರಶ್ನೆ ಪತ್ರಿಕೆಯನ್ನು ಓದಲಿಕ್ಕೆ ಹದಿನೈದು ನಿಮಿಷ ಇದೆ. ಇದು ಒಟ್ಟು ಸಮಯವನ್ನು ಬಳಸಿಕೊಂಡು ಅತ್ಯುತ್ತಮವಾದ ಉತ್ತರ ಪತ್ರಿಕೆಯನ್ನು ನೀವು ಬರೀಬೇಕು. ಬಹಳ ಮುಖ್ಯವಾಗಿ ನೀವು ಗಮನಿಸ್ಕೋಬೇಕು. ಭಾಷೆಯನ್ನು ಬರೆಯುವಾಗ ಭಾಷಾ ಶುದ್ಧತೆಯೊಂದಿಗೆ ಬರೀಬೇಕು. ಪ್ರತಿಯೊಂದು ಅಂಕದ ಪ್ರಶ್ನೆಯನ್ನು ಪ್ರತಿ ನಿರೀಕ್ಷೆಯಂತೆ ಬರೀಬೇಕು. ಎಲ್ಲಿಯೂ ಚಿತ್ಕಾಟವನ್ನು ಮಾಡದೇ ಇರಬೇಕು. ಕಾಟನ್ ಹಾಕೋದು, ವೈಟ್ನರ್ ಹಚ್ಚೋದು ಇಂಥ ದೋಷಗಳನ್ನು ಮಾಡಬೇಡಿ ವಿದ್ಯಾರ್ಥಿಗಳೇ. ಸ್ಫುಟವಾಗಿ, ಸ್ಪಷ್ಟವಾಗಿ, ಶುದ್ಧವಾಗಿ ಈ ಪ್ರ ಉತ್ತರ ಪತ್ರಿಕೆಯನ್ನು ನೋಡಿದ ಕೂಡಲೇ ಮೌಲ್ಯಮಾಪಕನಿಗೆ ಸಂತೋಷವಾಗುವ ಹಾಗೆ ಆತನ ಒಂದು ನಿರೀಕ್ಷೆಯ ತಕ್ಕಂಥ ಉತ್ತರ ಪತ್ರಿಕೆಯನ್ನು ಬರೆದಿದ್ದೇ ಆದರೆ ನೂರಕ್ಕೆ ನೂರು ಅಂಕ ಗಳಿಸಿಕೊಳ್ಳೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ ವಿದ್ಯಾರ್ಥಿಗಳೇ. ಆ ಕಾರಣಕ್ಕಾಗಿ ನಿಮ್ಮ ಗಮನ ಏನಿರಬೇಕು ಅಂತಂದರೆ, ನನ್ನ ಕನ್ನಡ ಭಾಷೆ, ನನ್ನ ಮಾತೃಭಾಷೆ, ನನ್ನ ನಾಡಿನ ಭಾಷೆಯಲ್ಲಿ ನಾನು ನೂರಕ್ಕೆ ನೂರು ಅಂಕಗಳನ್ನು ಪಡ್ಕೋತೀನಿ ಅಂತ ಆತ್ಮವಿಶ್ವಾಸದೊಂದಿಗೆ ನೀವು ಪರೀಕ್ಷೆ ಕೊಠಡಿಗೆ ತೆರಳಬೇಕು ವಿದ್ಯಾರ್ಥಿಗಳೇ. ಹಾಗೆ ಇಡೀ ನಿಮ್ಮ ತಲೆಯಲ್ಲಿ ಆ ಇರುವಂತಹ ಎಂಟು ಗದ್ಯಗಳು, ಎಂಟು ಪದ್ಯಗಳು, ಆರು ಪಠ್ಯಪೋಷಕ ಪಾಠಗಳು ನಿಮ್ಮ ಗಮನದಲ್ಲಿರಬೇಕು. ಇಡೀ ಅವರ ಅಷ್ಟು ಲೇಖಕರ ಪರಿಚಯ, ಕವಿ ಪರಿಚಯ ಎಲ್ಲವನ್ನು ನಿಮ್ಮ ತಲೆಯಲ್ಲಿ ಅದು ಸುತ್ತಾ ಇರಬೇಕು. ವಿಷಯ ಯಾವುದೇ ಕೇಳಿದ್ರು ನಾನು ಬರಿತೀನಿ ಅನ್ನುವಂಥ ಆತ್ಮವಿಶ್ವಾಸದಿಂದ ಕೊಠಡಿಗೆ ಹೋಗಬೇಕು. ಮೊದಲ ಪ್ರ ಒಂದು ಪರೀಕ್ಷೆ ಇದಾಗಿರೋದ್ರಿಂದ ಇದರಲ್ಲಿ ನೀವು ಹೆಚ್ಚು ವಿಶ್ವಾಸನ ಬರೆದಿದ್ದೆ ಆದರೆ ಮುಂದಿನ ಪರೀಕ್ಷೆಗಳ ಮೇಲೆ ಅದು ಪರಿಣಾಮ ಬೀರ್ತದೆ.
ಮುಂದಿನ ಪರೀಕ್ಷೆಗಳಲ್ಲಿ ನೀವು ಏನಾದರೂ ಸಾಧ್ಯ ಸ ಒಂದು ಒಂದೆರಡು ಅಂಕಗಳನ್ನು ಕಡಿಮೆ ತಗೊಂಡ್ರೂ ಈ ಒಂದು ಉತ್ತರ ಪತ್ರಿಕೆಯ ಒಂದು ಕನ್ನಡ ಭಾಷೆಯ ಮೌಲ್ಯ ಅಂಕಗಳು ನೂರಕ್ಕೆ ನೂರು ತೆಗೆದುಕೊಂಡಾಗ ನಿಮ್ಮನ್ನು ಹೆಚ್ಚು ಪ್ರತಿಶತದ ಕಡೆಗೆ ಕರೆದುಕೊಂಡು ಬರೋದೇ ಕನ್ನಡ ಮಾತೃಭಾಷೆ ಅನ್ನುವಂತಹ ಒಂದು ಅರಿವು ನಿಮಗಿರಲಿ. ಅದಕ್ಕಾಗಿ ಮೊದಲೇ ಗಮನಿಸಬೇಕಾದದ್ದು ಸಮಯ ಪ್ರಜ್ಞೆಯೊಂದಿಗೆ ಬರೀರಿ, ಭಾಷಾ ಶುದ್ಧತೆಯೊಂದಿಗೆ ಬರೆಯಿರಿ, ಪ್ರತಿಯೊಂದು ಪ್ರಶ್ನೆಯನ್ನು ಬರೆಯುವಾಗ ಜಾಗರೂಕತೆಯಿಂದ ಬರೆಯಿರಿ, ಅವಶ್ಯಕತೆ ಇದ್ದಷ್ಟು ಬರೆಯಿರಿ. ಇನ್ನೊಂದು ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳೇ, ಈ ಸಂದರ್ಭಗಳನ್ನು ಬರೆಯುವಾಗ ಮೂವತ್ತ್ಮೂರರಿಂದ ಮೂವತ್ತೆಂಟು ಪ್ರಶ್ನೆಗಳ ಸಂದರ್ಭವನ್ನು ಬರೆಯುವಾಗ ಈ ಮೇಲಿನ ವಾಕ್ಯವನ್ನು ಅಂತ ಬರಿತೀರಿ. ಮೇಲಿನ ಆ ಸಂದರ್ಭವನ್ನೇ ನೀವು ಬರೆದಿರೋದಿಲ್ಲ, ಬರೀ ಪ್ರಶ್ನೆ ಸಂಖ್ಯೆನ ಹಾಕಿಬಿಟ್ಟಿರ್ತೀರಿ. ದಯವಿಟ್ಟು ಆ ಸಂದರ್ಭದ ವಾಕ್ಯವನ್ನು ಬರೆದು ಅದಕ್ಕೆ ಅಡಿಗೆರೆಯನ್ನು ಎಳೆದು ಅದಕ್ಕೆ ಈ ಮೇಲಿನ ವಾಕ್ಯವನ್ನು ಅಂತ ಹೇಳಿ ಬರೀರಿ. ಆವಾಗ ಸಂಪೂರ್ಣವಾದಂಥ ಉತ್ತರ ಚಂದ ಅಂದವಾಗಿ ಕಾಣ್ತದೆ, ಸ್ಪಷ್ಟವಾಗಿ ಗೊತ್ತಾಗ್ತದೆ ಮೌಲ್ಯಮಾಪಕನಿಗೆ. ಅದರ ಜೊತೆಗೆ ಪ್ರತಿಯೊಂದು ಪ್ರಬಂಧ ಬರೆಯುವಾಗಲಿ, ಗಾದೆ ಮಾತನ್ನು ಬರೆಯುವಾಗಲಿ, ಆ ಗಾದೆ ಮಾತನ್ನು ಸಂಪೂರ್ಣವಾಗಿ ಬರೆದಕ್ಕೆ ಅಂಡರ್ಲೈನ್ ಮಾಡಿ ಅದಕ್ಕೊಂದು ಚೌಕ್ ಬಾಕ್ಸ್ ಹಾಕಿ ಅದರ ಕೆಳಗೆ ವಿವರಣೆಯನ್ನು ಮತ್ತು ಅದಕ್ಕೆ ದೃಷ್ಟಾಂತವನ್ನು ಕೊಟ್ಟು ಬರೆದಿದ್ದೆ ಆದರೆ ನಿಮಗೆ ಅಷ್ಟು ಅಷ್ಟು ಅಂಕ ಬರ್ತದೆ. ಪದ್ಯ ಬರೆಯುವಾಗ ನಾಲ್ಕು ಅಂಕದ ಪದ್ಯವನ್ನು ಬರೆಯುವಾಗ ಎರಡು ನುಡಿ ಕೊಟ್ಟಿರ್ತಾನೆ, ಒಂದು ನುಡಿಯನ್ನು ಬ ಬರೆದು ಇನ್ನೊಂದಕ್ಕೆ ಅಥವಾ ಅಂತ ಕೊಟ್ಟಿರ್ತಾನೆ. ನೀವು ಯಾವುದನ್ನಾದರೂ ಬರೀಬಹುದು. ಆದರೆ ನಿಮ್ಮಲ್ಲಿ ಸಾಮರ್ಥ್ಯ ಸಮಯ ಎರಡೂ ಇದ್ದಾಗ ಎರಡೂ ನುಡಿಯನ್ನು ಬರೆದು ಕೂಡ ನಿಮ್ಮ ಒಂದು ಸಾಮರ್ಥ್ಯವನ್ನು ಮೌಲ್ಯಮಾಪಕರ ಮೇಲೆ ಪ್ರಭಾವ ಬೀರುವಾಗಿ ನೀವು ಬಳಸ್ಕೊಳ್ಬಹುದು. ಅಷ್ಟೇ ಅಲ್ಲ, ನೀವು ಎಂಟತ್ತು ವಾಕ್ಯದ ಪ್ರಶ್ನೆಗಳನ್ನು ಬರೆಯುವಾಗ ಭಾಳ ಸ್ಫುಟವಾಗಿ ಸ್ಪಷ್ಟವಾಗಿ ಬರೆಯಿರಿ. ಇಡೀ ಆ ಒಂದು ಪ್ರಶ್ನೆಯ ಉತ್ತರವನ್ನು ನಿರೀಕ್ಷೆಯಂತೆ ಬರೆಯಿರಿ. ಹಾಗೆ ಪ್ರಬಂಧವನ್ನು ಬರೆಯುವ ಕೂಡ ಪ್ರಬಂಧದ ವಿಷಯವನ್ನು ಮೇಲೆ ಶೀರ್ಷಿಕೆಯನ್ನು ಚೆನ್ನಾಗಿ ಹಾಕಿ ಅದಕ್ಕೆ ಗೆರೆಯನ್ನು ಎಳೆದು ಕೆಳಗೆ ಅಂಶಗಳನ್ನು ಸ್ಪಷ್ಟವಾಗಿ ಬರೀತಾ ಹೋಗ್ರಿ. ಆ ಮೂಲಕವಾಗಿ ನಿಮ್ಮ ಶುದ್ಧತೆಯ ಉತ್ತರ ಪತ್ರಿಕೆ ನಿಮಗೆ ನೂರಕ್ಕೆ ನೂರು ಅಂಕ ತಂದು ಕೊಡುವಲ್ಲಿ ಯಾವುದೇ ಸಂಶಯವಿಲ್ಲ ವಿದ್ಯಾರ್ಥಿಗಳೇ. ಕನ್ನಡ ಭಾಷೆಯನ್ನು ಬರೆಯುವಾಗ ನಿಮಗೆ ಯಾವುದೇ ದೋಷಗಳಿಲ್ಲದ ಬರೆಯಿರಿ. ಒತ್ತು, ದೀರ್ಘ, ಅದರ ಒಂದು ಪ್ರತಿಯೊಂದು ಒಂದು ಇವುಗಳನ್ನು ಗಮನಿಸಿಕೊಂಡು ಭಾಷಾ ಒಂದು ಶುದ್ಧತೆಯನ್ನು ಗಮನಿಸಿಕೊಂಡು ಬರೆದಿದ್ದೆ ಆದರೆ ನಿಮಗೆ ತೊಂದರೆ ಇಲ್ಲ ಅಂಕಗಳು ಬರೋದರಲ್ಲಿ. ಹಾಗಾಗಿ ಈ ನಿಮ್ಮ ಗಮನ ಮಾತೃಭಾಷೆಯನ್ನು ಬರೆಯುವಾಗ ನಿಮ್ಮ ಗಮನ ಯಾವ ಕಡೆ ಇರಬೇಕು ಅಂತಂದರೆ, ನನಗೆ ಈ ಭಾಷೆಯಲ್ಲಿ ಸಾಮರ್ಥ್ಯ ಇದೆ, ನನ್ನದು ಈ ಭಾಷೆ, ನಾನು ಇಲ್ಲಿ ನೂರಕ್ಕೆ ನೂರು ಅಂಕ ತೆಗೆದುಕೊಳ್ತೀನಿ ಅನ್ನುವಂಥ ವಿಶ್ವಾಸದೊಂದಿಗೆ ನೀವು ಹೋಗಬೇಕು. ಹಾಗಾಗಿ ಇವೆಲ್ಲವನ್ನು ಬರೆಯುವಾಗ ನಾನು ಹೇಳ್ತಾ ಇರೋದು ಅಲಂಕಾರವನ್ನು ಬರೆಯುವಾಗ ಕೂಡ ಅಲಂಕಾರದ ವಾಕ್ಯವನ್ನು ಬರಿಬೇಕು. ಆಮೇಲೆ ನೀವು ಛಂದಸ್ಸನ್ನು ಬಿಡಿಸುವಾಗ ಅದನ್ನು ನೀಟಾಗಿ ಬಿಡಿಸಿ ಗೆರೆಯನ್ನು ಎಳೆದು, ಯಾಕಂದ್ರೆ ನಾನು ಇದನ್ನು ಹೇಳ್ತಾ ಇರೋದು ಪಾಸಾಗಬೇಕಾದ ವಿದ್ಯಾರ್ಥಿಗಳಿಗೆಲ್ಲ, ನೂರಕ್ಕೆ ನೂರು ಅಂಕ ಪಡೆದುಕೊಂಥ ಆತ್ಮವಿಶ್ವಾಸದ ವಿದ್ಯಾರ್ಥಿಗಳಿಗೆ ಕನ್ನಡ ಭಾಷೆಯಲ್ಲಿ ಕರ್ನಾಟಕದಲ್ಲಿ ಈ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಈ ಸಲ ನೂರಕ್ಕೆ ನೂರು ಅಂಕಗಳನ್ನು ಪಡ್ಕೊಳ್ಳುವಂಥ ಸಾಮರ್ಥ್ಯವನ್ನು ಹೊಂದಬೇಕು, ಹೊಂದಲೇಬೇಕು. ಅಷ್ಟೇ ಅಲ್ಲ, ಆ ವಿದ್ಯಾರ್ಥಿಗಳೆಲ್ಲ ಅಂಕ ಲಭಿಸಲಿ ಅನ್ನುವಂಥ ಶುಭ ಹಾರೈಕೆ ನನ್ನದಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳೇ, ಛಂದಸ್ಸನ್ನು ಬಿಡಿಸುವಾಗ ನೀವು ಬಹಳಷ್ಟು ಗಮನಿಸ್ಕೊಳ್ಬೇಕು. ಅಲ್ಲಿ ಗಣಿತಕ್ಕೆ ವಿಜ್ಞಾನಕ್ಕೆ ಹೇಗೆ ನೀವು ಪೆನ್ಸಿಲನ್ನು ರಬ್ಬರನ್ನು ಒಯ್ತೀರಿ, ಹಾಗೆ ಕನ್ನಡ ಭಾಷೆಯಲ್ಲೂ ಕೂಡ ಒಯ್ಬೇಕು. ಯಾಕಂದರೆ ಛಂದಸ್ಸನ್ನು ನೀವು ಪ್ರಸ್ತಾರ ಹಾಕುವಾಗ ಭಾಳಷ್ಟು ತಪ್ಪುವಂಥ ಅವಕಾಶಗಳಿರ್ತವೆ. ಗುರು ಯಾವುದು ಲಘು ಯಾವುದು ಗುರುತಿಸುವಲ್ಲಿ ಕೆಲವೊಮ್ಮೆ ತೊಂದರೆ ಆಗುವಂಥ ಸಂದರ್ಭದಲ್ಲಿ ನೀವು ಮೊದಲು ಛಂದಸ್ಸನ್ನು ಗಣ ವಿಂಗಡಿಸುವಾಗ ಪೆನ್ಸಿಲಿಂದ ಹಾಕಿ ಖಚಿತವಾಗಿ ಮಾತ್ರೆಗಳು ಅಥವಾ ಗಣಗಳು ಗೊತ್ತಾದ ಮೇಲೆ ನೀವು ಅದನ್ನು ಮತ್ತೆ ಅಳಿಸಿ ಪೆನ್ನಿನಿಂದ ಹಾಕ್ರಿ. ಯಾಕಂದ್ರೆ ನೇರವಾಗಿ ಪೆನ್ನಿನಿಂದ ಹಾಕುವಾಗ ದೋಷಗಳಾಗಿಬಿಟ್ರೆ ಅಲ್ಲಿ ನಿಮಗೆ ಅಂಕಗಳನ್ನು ಕಡಿಯುವಂಥ ಅವಕಾಶ ಇರ್ತದೆ. ಆ ಕಾರಣಕ್ಕಾಗಿ ದೋಷಗಳಾಗದ ಹಾಗೆ ಪೆನ್ಸಿಲಿಂದ ಹಾಕಿ ಅದನ್ನು ಖಚಿತವೆನಿಸಿದ ಮೇಲೆ ಮತ್ತೆ ಅದರ ಮೇಲೆ ಪೆನ್ನನ್ನು ಮೂಡಿಸಿ ನೀವು ಅತಿ ಶುದ್ಧವಾಗಿ ಅದನ್ನು ತಪ್ಪಿಲ್ಲದೆ ಬಿಡಿಸುವಂಥ ಅವಕಾಶ ಸಿಗ್ತದೆ. ಅಷ್ಟೇ ಅಲ್ಲ, ನಿಮಗೆ ಬಹು ಆಯ್ಕೆ ಪ್ರಶ್ನೆಯಲ್ಲೂ ಕೂಡ ನಿಮ್ಗೆ ಗೊಂದಲ ಆಗಿ ಇದು ಉತ್ತರ ಸರಿನೋ ಇದು ಉತ್ತರ ಸರಿನೋ ಅನ್ನುವಂಥದ್ದು ಎ ಬಿ ಸಿ ಡಿ ಉತ್ತರಗಳಲ್ಲಿ ನಿಮ್ಗೆ ಯಾವುದು ಸರಿ ಅಂತ ಗೊಂದಲ ಆದಾಗ ನಿಮ್ಗೆ ಖಚಿತವಾದ ಉತ್ತರವನ್ನು ಮೊದಲು ಬರೆದು ನಿಮಗೆ ಇನ್ನೊಂದು ಉತ್ತರದ ಮೇಲೆ ಸಂಶಯ ಇದ್ದಾಗ ಅದನ್ನು ಕಟ್ಟ ಕಡೆಗೆ ಕೊನೆಯ ಪುಟಗಳಲ್ಲಿ ಅದನ್ನು ಬರೆದ್ರೆ ಅದಕ್ಕೂ ಕೂಡ ಅಂಕ ಸಿಗುವಂಥ ಅವಕಾಶ ಇರ್ತದೆ. ಇದಕ್ಕಾಗಿ ಈ ಅವಕಾಶವನ್ನು ಬಳಸಿಕೊಂಡು ನೀವು ನೂರಕ್ಕೆ ನೂರು ಅಂಕ ಗಳಿಸುವಂಥ ಪ್ರಯತ್ನವನ್ನು ಮಾಡಿರಿ. ಎಲ್ಲಿಯೂ ಕೂಡ ನಿಮಗೆ ಅಂಕ ಒಂದನೇ ಪ್ರಶ್ನೆ ನಲವತ್ತೈದು ಪ್ರಶ್ನೆವರೆಗೂ ಎಲ್ಲಿಯೂ ಕೂಡ ಅಂಕಗಳನ್ನು ಬಿಟ್ಟುಕೊಡುವಂಥ ಪ್ರಯತ್ನ ಮಾಡಬೇಡ್ರಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಹಿಂದಿಯ ವಿಷಯ ಆಗ್ಬೋದು, ಇಂಗ್ಲೀಷ್ ವಿಷಯದಲ್ಲೂ ಕೂಡ ಅದು ನಿಮಗೆ ಪ್ರಭಾವ ಬೀರ್ತದೆ. ಹೀಗಾಗಿ ನೀವು ಉತ್ತಮ ತಯಾರಿಯೊಂದಿಗೆ ಓದುವಂಥದ್ದನ್ನು ಒಂದು ನಾನು ಕೆಲವು ಅಂಶಗಳು ನಿಮ್ಗೆ ಹೇಳ್ತೀನಿ. ಸಾಧ್ಯವಾದಷ್ಟು ಬೇಗ ಮಲಗಿ ಬೇಗ ಏಳಿ. ಅದಷ್ಟೇ ಅಲ್ಲ, ಓದುವಂಥ ಸಮಯವನ್ನು ಪಾಲನೆಯನ್ನು ಮಾಡಿರಿ. ಒಂದು ಟೈಮ್ ಟೇಬಲ್ ಅಂತ ಏನು ಹೇಳ್ತೀವಿ ನಾವು, ವೇಳಾಪಟ್ಟಿ ಅಂತ ಓದ್ರಿ. ಮತ್ತು ಪ್ರತಿಯೊಂದು ವಿಷಯವನ್ನು ಕೂಡ ಪ್ರತಿನಿತ್ಯ ಎಲ್ಲ ವಿಷಯಗಳನ್ನು ರಿವಿಷನ್ ಮಾಡಿರಿ. ಅದರ ಜೊತೆ ಜೊತೆಗೆ ಬರೆದು ತೆಗೆದುಕೊಳ್ಳುವಂಥ ರೂಢಿಯನ್ನು, ಪ್ರತಿಯೊಂದು ಪ್ರಶ್ನೆಗಳನ್ನು ಬರೆದು ರೂಢಿಸುವಂಥದ್ದನ್ನು ಒಂದು ಸಲ ಬರೆಯುವುದು ಹತ್ತು ಸಲ ಓದುವುದಕ್ಕೆ ಸಮವಾಗಿದೆ. ಅದಕ್ಕಾಗಿ ಬರೆದು ತೆಗೆಯುವಂಥದ್ದು, ಖಚಿತ ಉತ್ತರವನ್ನು ಬರೆದು ತೆಗೆಯುವಂಥ ಒಂದು ರೂಢಿಯನ್ನು ಮಾಡಿಕೊಳ್ಳ್ರಿ. ಅಷ್ಟೇ ಅಲ್ಲ ವಿದ್ಯಾರ್ಥಿಗಳೇ, ನೀವು ಬಹಳಷ್ಟು ಬೇಸರ ಬಂದಾಗ ನಾಲ್ಕಾರು ಹೆಜ್ಜೆಗಳಲ್ಲಿ ಆ ಕಡೆ ಈ ಕಡೆ ಶತಪಥ ಹಾಕಿ ತಿರುಗಾಡಿ ಗಾಳಿಯನ್ನು ಸೇವನೆ ಮಾಡ್ಕೊಂಡು ಮತ್ತೆ ಓದಿ ಕೂಡ್ರಿ. ಒಂದೇ ಕಡೆ ಜಡನಿದ್ರೆಯ ಥರ ಕೂತ್ಕೊಳ್ಬೇಡ್ರಿ ಅಂತ ಹೇಳ್ತಾ, ಹಾಗೆ ಒಂದಿಷ್ಟು ಒಳ್ಳೆ ಗಾಳಿಯನ್ನು ಸೇವನೆ ಮಾಡಿ ರಿಲ್ಯಾಕ್ಸ್ ಆಗಿ ಮತ್ತೆ ಮತ್ತೆ ಓದ್ರಿ, ಚರ್ಚೆ ಮಾಡಿರಿ, ನಿಮ್ಮ ಸ್ನೇಹಿತರೊಂದಿಗೆ ಚರ್ಚೆ ಮಾಡಿರಿ. ನಿಮಗೆ ಏನಾದರೂ ಗೊಂದಲಗಳಿದ್ದರೆ ನಿಮ್ಮ ಗುರುಗಳನ್ನು, ನಿಮ್ಮ ಶಿಕ್ಷಕರನ್ನು ನೀವು ಪ್ರಶ್ನಿಸಿ ಅದಕ್ಕೆ ಪರಿಹಾರವನ್ನು ಕಂಡುಕೊಡ್ರಿ ಅಂತ ಹೇಳ್ತಾ, ಕನ್ನಡ ಭಾಷೆಯಲ್ಲಿ ತಾವೆಲ್ಲರೂ ಅತ್ಯುತ್ತಮವಾಗಿ ಸಿದ್ಧರಾಗ್ರಿ. ಅಲ್ಲಿ ಯಾವುದೇ ಗೊಂದಲಗಳು ಇಟ್ಕೋಬೇಡ್ರಿ. ಯಾವುದಾದ್ರೂ ಗೊಂದಲಗಳಿದ್ದರೆ ಅದನ್ನು ತಾರ್ಕಿಕವಾಗಿ ಆಲೋಚನೆ ಮಾಡಿ ಅದಕ್ಕೆ ಉತ್ತರ ಬರೆಯಿರಿ. ಭಾಳಷ್ಟು ವಿದ್ಯಾರ್ಥಿಗಳು ಅದನ್ನು ಆಲೋಚನೆ ಮಾಡೋದು ಸುಮ್ಮನೆ ಒಂದು ಉತ್ತರವನ್ನು ಹಾಕ್ತಾರೆ ಬಹುಆಯ್ಕೆ ಪ್ರಶ್ನೆಗಳಲ್ಲಿ. ಹಾಗೆ ಮಾಡಬೇಡ್ರಿ. ನಿಮ್ಮ ಶಿಕ್ಷಕರು ಹೇಳಿದಂಥ ಒಂದು ವಿಷಯವನ್ನು ಪುನರ್ಮನನ ಮಾಡಿಕೊಂಡು ಮನಸ್ಸಿಗೆ ತಂದುಕೊಂಡು ಅದೇ ಜಾಗದಲ್ಲಿ ಅದನ್ನು ಉತ್ತರ ಬರೀರಿ. ಎಲ್ಲೆಲ್ಲೋ ಉತ್ತರಗಳನ್ನು ಬರೆಯೋದಕ್ಕಿಂತ ಅನುಕ್ರಮವಾಗಿ ಉತ್ತರಗಳನ್ನು ಸತತವಾಗಿ ಎಲ್ಲ ಉತ್ತರಗಳನ್ನು ಬರೆಯೋದು ಭಾಳ ಉತ್ತಮ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ಶುಭವಾಗಲಿ. ತಾವೆಲ್ಲರೂ ಉತ್ತಮವಾದಂತಹ ಒಂದು ಅಂಕಗಳನ್ನು ಬಳ ಗಳಿಸ್ಕೊಳ್ಳಿ, ನೂರಕ್ಕೆ ನೂರು ಅಂಕ ಗಳಿಸ್ಕೊಳ್ಳಲ್ಲಿ ನೀವು ಇದನ್ನು ಯಶಸ್ವಿಯಾಗಿ ಬಳಸ್ಕೊಳ್ತೀರಿ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಕನ್ನಡ ಭಾಷೆಯಲ್ಲಿ ಒಂದರಿಂದ ನಲವತ್ತೈದು ಪ್ರಶ್ನೆಗಳನ್ನು ಬಿಡದೆ ಬರೆದು ಭಾಷಾ ಶುದ್ಧತೆಯೊಂದಿಗೆ ಅತ್ಯಂತ ಉತ್ತಮವಾಗಿ ಅಂಕಗಳನ್ನು ಗಳಿಸ್ಕೊತೀರಿ ಅನ್ನುವಂತಹ ವಿಶೇಷತೆಯೊಂದಿಗೆ ತಮ್ಮೆಲ್ಲರಿಗೂ ಅಭಿನಂದಿಸಿ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.